ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 2009ರದ್ದು ಒಂದು Hyundai ಅವ್ರದ್ದು ಸ್ಯಾಂಟ್ರೋ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ.
ಏನು ಸರ್?
ಗಾಡಿ ಯಾವ್ದು ಸೆಂಡ್ ಮಾಡಿದ್ರಲ್ಲ ಸರ್?
ಸರ್, ಸ್ಯಾಂಟ್ರೋ ಗಾಡಿ.
ಹಾಂ.
ಇದು ಮೈಸೂರು ಹತ್ರ ಇರೋದು, ಬನ್ನೂರು ಅಂತ.
ಹಾಂ.
ಈ ಕಡೆ ಮಂಡ್ಯದಿಂದನೂ ಹತ್ರ ಆಗುತ್ತೆ, ಮೈಸೂರಿಂದನೂ ಹತ್ರ ಆಗುತ್ತೆ.
ಓಕೆ.
ಮೈಸೂರು ಮಳವಳ್ಳಿ ರೋಡಲ್ಲಿ ಇರೋದು ಸ್ಯಾಂಟ್ರೋ, 2009 ಮಾಡಲು.
ಹ್ಞೂ.
FC insurance ಎಲ್ಲ ಫ್ರೆಶ್ ಇದೆ.
ಓಕೆ.
ಟಚ್ ಇದೆ.
ಹಾಂ.
ಸೆಂಟ್ರಲ್ ಲಾಕಿಂಗ್ ಇದೆ.
ಓಕೆ.
ಮುಂದೆ ಎರಡು ಪವರ್ ವಿಂಡೋ ಇದೆ.
ಹ್ಞೂ.
68,000 ಗಾಡಿ ಓಡಿದೆ.
ಹ್ಞೂ.
ಗಾಡಿದೇನು ತೊಂದರೆ ಇಲ್ಲ ಸರ್ ಅದು.
ಹ್ಞೂ.
ಹಾಂ, ಮುಂದೆ ಎರಡು ಟೈರು ಬ್ರ್ಯಾಂಡ್ ಇದ್ದಾವೆ.
ಹ್ಞೂ.
ಹಾಂ.
ಓಕೆ, ಇದು ಮಾಡಲ್ ಎಷ್ಟು ಅಂದ್ರೆ ಹೇಳಿ?
9 ಸರ್, 9.
9 ಮಾಡಲು.
2009.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಪಾರ್ಟಿ ಸರ್ ನಾನು.
ನೀವೇ ಥರ್ಡ್ ಪಾರ್ಟಿ?
ಹೌದು ಸರ್.
ಓಕೆ, ಗಾಡಿ ಏನು ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ವಾ?
ಏನೇನಿಲ್ಲ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಇದಾವೆ ಅಂದ್ರಲ್ಲ?
ಎಲ್ಲ ಫ್ರೆಶ್ ಇದ್ದಾವೆ ಸರ್.
ಓಕೆ, ಗಾಡಿ ತೊಗೊಳೋದು ಏನು ಖರ್ಚಿಲ್ವ ಹಂಗಾರೆ?
ಏನೇನು ಖರ್ಚಿಲ್ಲ ಸರ್. ಅಲ್ಲಿಗೆಲ್ಲ ಹಿಂದೆ ಒಂದೆರಡು ಟೈರ್ ಹಾಕ್ಸ್ಬೇಕಷ್ಟೇ ಸರ್ ಅಲ್ಲಿ.
ಓಕೆ.
ಹಾಂ, ನಮ್ಮ ರೈಟಿಗೆ ಬಂದರೆ ನಾವೇ ಹಾಕಿಸ್ಕೊಡ್ತೀವಿ ಅದನ್ನು.
ಓಕೆ.
ಹಾಂ.
ಓಕೆ, ಒಳಗಡೆ AC, power steering, power window
ಎಲ್ಲ ಎಲ್ಲ ಇದೆ ಸರ್. ಏನು ತೊಂದರೆ ಇಲ್ಲ.
ಎಲ್ಲ ವರ್ಕಿಂಗ್ ಇದೆ? ಸೀಟು ಎಲ್ಲ ಚೆನ್ನಾಗಿದ್ದಾವೆ?
ಹಾಂ, ಎಲ್ಲ ಚೆನ್ನಾಗಿದಾವೆ ಸರ್.
ಓಕೆ, ರೆಕಾರ್ಡ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹೌದು ಸರ್, ಎಲ್ಲ ನಮ್ಮ ಕಡೆನೇ ಇದೆ ಒರಿಜಿನಲ್.
ಓಕೆ, ಗಾಡಿ ಇರೋದು ಲೊಕೇಶನು ಸರ್?
ಸರ್, ಬನ್ನೂರು ಅಂತ, ಮೈಸೂರು ಹತ್ರ ಬನ್ನೂರು.
ಓಕೆ ಓಕೆ, ಏನು ಹೇಳ್ತೀರಿ ರೇಟು?
ಸರ್, 2.20 ಹೇಳ್ತೀವಿ ಅದಕ್ಕೆ. ಒಂಚೂರು ಹೆಚ್ಚು ಕಮ್ಮಿ ಕೊಡೋಣ ಸರ್.
2,20,000?
ಹೌದು ಸರ್.
ಹ್ಞೂ, ಗಾಡಿ ಸೇಲ್ ಆಗುತ್ತೆ ಸರ್, 2,20,000 ಹೇಳಿದ್ರೆ?
ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ.
ಅಲ್ಲ, ಸ್ವಲ್ಪ ಅಂದರೆ ಆಗಲ್ಲ, ಭಾಳನೇ ಮಾಡ್ಬೇಕು ನೀವು.
ಭಾಳ ಅಂದರೆ ಎಷ್ಟು ಮಾಡ್ಬೋದು ಸರ್?
ಸರ್, ಏನು ಸರ್, 2000 ಎಷ್ಟು, ಒಂಬತ್ತಾ?
9 ಸರ್ ಅದು.
ಹಾಂ, ನೀವು ಅಷ್ಟೊಂದು ಹೇಳಿದರೆ ಒಳ್ಳೆ ಒಂದು ಚಿಪ್ ಗಾಡಿ ಬರುತ್ತೆ ನಿಮ್ಮ ರೇಂಜಿಗೆ.
ಹೌದು ಸರ್. ಹಾಂ.
ನೀವು ಬರೀ ಸ್ಯಾಂಟ್ರೋ ಗಾಡಿನೇ ಆ ರೇಟ್ ಹೇಳಿದರೆ ಗಾಡಿ ಸೇಲ್ ಆಗಲ್ಲ.
ಬೇರೆ 2 ಲಕ್ಷ ಕೊಡೋಣ, ಹಾಂ, ಕೇಳಿ ಸರ್, ಆಯಿತು.
ಏನೋ ಸರ್, ನೋಡಿ, ನಿಮ್ಮ ಗಾಡಿ ನಿಮ್ಮ ಇಷ್ಟ.
ಹಾಂ.
ನೀವೇನಾದ್ರು ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ, ಇಲ್ಲಾಂದ್ರೆ ನಿಮ್ಮ ಕಡೆ ಇರುತ್ತೆ ಗಾಡಿ, ಯಾರು ತಗೊಳ್ಳಲ್ಲ ಅಷ್ಟೇ.
ನೋಡೋಣ ಸರ್, ಕಳಿಸಿ.
ಹ್ಞೂ.
ನಮ್ಮ ರೈಟಿಗೆ ಬಂದರೆ ಆಗ ಹಾಕ್ಕೊಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಈ ವಿಡಿಯೋ ಕೆಳಗಡೆ ಟೈಟಲ್ ಎಲ್ಲ ಇರುತ್ತೆ. ಕೆಲವು ಜನಕ್ಕೆ ಟೈಟಲ್ ಅಂದರೆ ಅಂತಲೇ ಗೊತ್ತಿರಲ್ಲ, ನಮಗೆ ಫೋನ್ ಮಾಡಿ ತಲೆ ತಿಂತಾರೆ. ಹಾಗಾಗಿ ವಿಡಿಯೋ ಕೆಳಗಡೆನೇ ನೋಡಿ, ಅಲ್ಲಿ ಕಾಣಿಸುತ್ತೆ. ಅಲ್ಲಿ ಸೇಲ್ ಆಗಿದ್ದರೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೂ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ.